ಗಾಯ ಎಲ್ಲ ಬರ್ತಾ ಇದೆ.
ನಮಸ್ತೆ, ನಾನು ಬಜರಂಗ ದಳದಿಂದ ಮನೋಹರ್ ಹಿರೇಮಠ ಅಂತೇಳಿ. ಇವತ್ತು ಬೆಳಿಗ್ಗೆ ಅಕ್ರಮ ಗೋ ಸಾಗಣೆ ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ಇದು ಬಂತು. ಹಾಗಾಗಿ ನಮ್ಮ ಹುಡುಗರಲ್ಲಿ ಹೋಗಿದ್ದರು. ಹೋದತ್ನಾಗೆ ಆ ಹುಡುಗರ ಮೇಲೆ ದೌರ್ಜನ್ಯ ಮಾಡಿ ಬಡಿದು ಇದು ಮಾಡ್ಯಾರ ಅಂತೇಳಿ ನನಗೆ ಮಾಹಿತಿ ಗೊತ್ತಾಗಿ ನಮ್ಮ ಹುಡುಗನ ಸೇಫಾಗಿ ಕರ್ಕೊಂಬರಕ್ಕಂತೇಳಿ ನಾನು ಹೋಗಿದ್ದೆ. ಅಲ್ಲಿ ನ್ಯಾಷನಲ್ ಲೇಔಟ್ ಅಂತೇಳಿ ಸಿಂಧನೂರಿನಲ್ಲಿ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ನಡೆಯಕತ್ತಾವ. ಬಟ್ ನಮ್ಮ ಹುಡುಗನ ಅಲ್ಲಿ ಕರ್ಕೊಂಡೋಗ್ಯಾರ. ಆತನ ಸೇಫಾಗಿ ಬಿಡಿಸ್ಕೊಂಬರ್ಬೇಕು ಅನ್ನೋ ಉದ್ದೇಶದಿಂದ ಹೋಗಿದ್ದೆ. ಹೋದತ್ನಾಗೆ ನಾ ಅಲ್ಲಿ 112 ಕಾಲ್ ಮಾಡಿದಾಗ ಪೊಲೀಸರು ಬಂದಿದ್ದರು. ಬಂದತ್ನಾಗೆ ನಮ್ಮ ಹುಡುಗರನ್ನ ಪೊಲೀಸ್ ವ್ಯಾನಲ್ಲಿ ಶಿವ SRK ಅವ್ರನ್ನೆಲ್ಲ ಕೂರ್ಸ್ಕೊಂಡಿದ್ರು. ನಾವು ಅವ್ರು ಕೂತಿದ್ದು ನೋಡಿ ಸುಮ್ಮನೆ ನಮ್ಮ ಪಾಡಿಗೆ ನಾವು ಬರ್ತಾಯಿದ್ವಿ, ಯಾರನ್ನೂ ಮಾತಾಡ್ಸಿದ್ದಿಲ್ಲ, ಏನೂ ಮಾಡಿದ್ದಿಲ್ಲ. ಬರೋದ್ನಾಗೆ ನನ್ನ ಮೇಲೆ ಹಣೆ ಮೇಲೆ ಇರ್ತಕ್ಕಂಥ ಕುಂಕುಮ ಅದನ್ನೆಲ್ಲ ನೋಡಿ ಇವನೊಬ್ಬ ಹಿಂದೂ ಅಂತೇಳಿ ತಿಳ್ಕೊಂಡು, ಏ ಉಣೋಗಿ ಹಿಂದೂ ಬೇ ಮಾರೋ ಉನ್ಕೋ ಮಾರೋ ಉನ್ಕೋ ಮಾರೋ ಅಂತೇಳಿ ನನ್ನ ಕೊಲೆ ಯತ್ನಕ್ಕೆ ಪ್ರಯತ್ನ ಮಾಡಿದರು. ಕಲ್ಲು ತಗೊಂಡು ಎದೆಗೆ ಜಜ್ಜಿದ್ರು, ಬೆನ್ನಿಗೆಲ್ಲ ಕಲ್ಲು ತಗೊಂಡು ಹೊಡೆದ್ರು. ಇಷ್ಟೆಲ್ಲ ಮಾಡಿ ನನ್ನ ಕೊಲ್ಲಕ್ಕೆ ಪ್ರಯತ್ನ ಮಾಡಿದರು.
ಎಷ್ಟು ಜನ ಇದ್ರಣ್ಣ?
ಅವರೊಂದು 100ರಿಂದ 150 ಜನ ಇದ್ದರು. ಅದರಲ್ಲಿ ಕೆಲವೊಂದು ಸಿಂಧನೂರವರು ಕೂಡ ಮುಖ ಪರಿಚಯ ಇದೆ ನನಗೆ, ಬಟ್ ಯಾರಂತ ಗೊತ್ತಿಲ್ಲ. ಅಂತ ಒಟ್ಟು ಟೋಟಲ್ ಮುಸಲ್ಮಾನರ ಗುಂಪು ಅಲ್ಲಿತ್ತು. ಇವತ್ತಿನಾಗೆ ನನ್ನ ಕಲ್ಲಿಂದ ಜಜ್ಜಿ ನನ್ನ ಕೊಲ್ಲೋಕೆ ಪ್ರಯತ್ನ ಮಾಡಿದರು. ಅಷ್ಟರಲ್ಲಿ ಅಲ್ಲಿ ಒಂದಿಬ್ಬರು ಕಾನ್ಸ್ಟೇಬಲ್ಗಳಿದ್ದರು. ಅವ್ರು ಬಂದ ಮೇಲೆ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನ್ನ ಮೇಲೆ ಆಗ್ತಕ್ಕಂಥ ಹಲ್ಲೆಯನ್ನು ನಿಂದಿರಿಸಿದರು. ಆದರೂ ಅವ್ರ ಮುಂದೆನೇ ಸುಮಾರು ಟೈಮು ನನಗೆ ಬಡಿದ್ರು, ಎಲ್ಲ ಮಾಡಿದರು. ಪೊಲೀಸರು ಯಾವುದೇ ರೀತಿ ರಿಯಾಕ್ಷನ್ ಕೊಡೋಕ್ಕಾಗಲಿಲ್ಲ, ಯಾಕಂದರೆ ಇಬ್ಬರೇ PCಗಳು ಅಲ್ಲಿದ್ದರಿಂದ. ಆಮೇಲೆ ಅವರೆಲ್ಲ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ನನ್ನ ಮೇಲೆ ಇರ್ತಕ್ಕಂಥ ಹೊಡೆಯೋದನ್ನು ಸ್ಟಾಪ್ ಮಾಡಿ ಹಿಂದೆ ಸರಿದ್ರು. ಆವಾಗ ಒಂದು ಜೀವ ಉಳಿಸ್ಕೊಳ್ಳೋಕ್ಕೋಸ್ಕರ ಒಂದು ಆಟೋ ಸಿಕ್ತು. ನಾನು ನಮ್ಮ ಹುಡುಗ ಆಟೋ ಹಿಡ್ಕೊಂಡು ಬಂದು ಪೊಲೀಸ್ ಸ್ಟೇಷನ್ಗೆ ಭೇಟಿ ಕೊಟ್ಟು ಈಗ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದು ಅಡ್ಮಿಟ್ ಆಗಿದ್ವಿ. ಹಿಂದೂಗಳನ್ನು ಒಂದು ಉದ್ದೇಶದಿಂದ ನಮ್ಮ ಮೇಲೆ ಹತ್ಯೆ ಯತ್ನ ಮಾಡಿದ್ದಾರೆ. ಇದನ್ನು ಏನು ಹೇಳ್ಬೇಕಂತ ನಮ್ಗೆ ಗೊತ್ತಾಗ್ತಿಲ್ಲ. ಮೈಯೆಲ್ಲ ತುಂಬ ನೋವಾಗಿದ್ದಾವೆ, ಎಲ್ಲ ಎದೆಗೆಲ್ಲ ಕಲ್ಲು ತೊಗೊಂಡು ಗುದ್ದಿದ್ದಾರೆ.
ಹಿಂದೆ ತೋರ್ಸ.
ಹಿಂದೆ ಬೆನ್ನಿಗೆಲ್ಲ ಹೊಡೆದಿದ್ದಾರೆ. ಇಷ್ಟೆಲ್ಲ.